ಅಂಗೈ ಅಂಗಾಲು ಉರಿ ಬಾಯಾರಿಕೆ ನಿವಾರಣೆಗೆ ಕೊತ್ತಂಬರಿ ಬೀಜ, ಜೀರಿಗೆಗಳನ್ನು ಸಮ ಪ್ರಮಾಣದಲ್ಲಿ ನಯವಾಗಿ ಚೂರ್ಣಿಸಿಕೊಂಡು ಕೆಲವು ಗಂಟೆಗಳ ಕಾಲ ನೆನೆಯಿಟ್ಟು ಕಿವುಚಿ ಇಲ್ಲವೇ ಮಿಕ್ಸಿಯಲ್ಲಿ ತಿರುವಿ ಶೋಧಿಸಿಕೊಂಡು ಕಲ್ಲು ಸಕ್ಕರೆ ಬೆರೆಸಿ ಆಗಾಗ ಕುಡಿಯುತ್ತಿರಬೇಕು. ಹೀಗೆ ಮಾಡುವುದರಿಂದ ಅಂಗೈ ಅಂಗಾಲು ಉರಿ ಬಾಯಾರಿಕೆ ನಿವಾರಣೆಯಾಗುವುದು, ಪಚನಶಕ್ತಿ ಹೆಚ್ಚುವುದು, ನರಗಳ ದೌರ್ಬಲ್ಯತೆಯನ್ನು ಹೋಗಲಾಡಿಸಿ ನವ ಚೈತನ್ಯವನ್ನು ಉಂಟು ಮಾಡುತ್ತದೆ. ನೆಲ್ಲಿಕಾಯಿ ಚೂರ್ಣ ಒಂದು ಚಮಚವನ್ನು ಒಂದು ಕಪ್ಪು ಮಜ್ಜಿಗೆಯಲ್ಲಿ ಬೆರೆಸಿ ದಿನಕ್ಕೆ 2 ಬಾರಿ ಕುಡಿಯಬೇಕು. ನೆಲ್ಲಿಕಾಯಿ ಪುಡಿಯನ್ನು ಗಂಧದಂತೆ ಅರೆದು ಅಂಗಾಲು, ಹಿಮ್ಮಡಿ, ಅಂಗೈಗಳಿಗೆ ಲೇಪಿಸಿಕೊಂಡರೆ ಅಂಗೈ ಅಂಗಾಲು ಉರಿ ಕಡಿಮೆಯಾಗುತ್ತದೆ.